Hello my dear all, once again welcome back to my channel. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಸೊ ವಿಡಿಯೋ ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಎಲ್ಲರೂ ಹೇಗೆ ದೀಪಾವಳಿನ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಚೆನ್ನಾಗಿದ್ದಿರುತ್ತೆ ಅಂದ್ಕೊಂಡಿದ್ದೀನಿ. ಈ ಸತಿ ಅಮ್ಮನ ಮನೆಯಲ್ಲಿ ದೀಪಾವಳಿ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ಸ್ವಲ್ಪ ಈವ್ನಿಂಗ್ ಟೈಮಲ್ಲೇ ಹೊರಟಿದ್ದೀವಿ, because ಹಸ್ಬೆಂಡ್ಗೂ ದೀಪಾವಳಿ ದಿನ ಹಾಲಿಡೇ ಇರಲಿಲ್ಲ. ಮತ್ತು ಬರೋ ದಿನಗಳು ಕನ್ನಡ ರಾಜ್ಯೋತ್ಸವ ಎಲ್ಲ ಇದ್ದಿದ್ದರಿಂದ. ಸೊ ಅದಾದಮೇಲೆ ಅವ್ರಿಗೆ ಹಾಲಿಡೇ ಸಿಕ್ಕಿದ ಮೇಲೆ ಹೋದ್ವಿ. ದೀಪಾವಳಿ ದಿನವೇ ಹೊರಟಿರೋದು ನಾನು. ಸೊ ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇತ್ತು. ಸೊ ಹೋಗ್ತಾನೆ ಬಂದು ತುಂಬ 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 ಈ ಥರ ಸ್ಟಾಲ್ ಹಾಕಿದ್ರು ಪಟಾಕಿದು. ಸೊ ಕ್ರ್ಯಾಕರ್ಸ್ ಬಂದು ತುಂಬಾ ಹೋಲ್ಸೇಲ್ ಅಂತಾರೆ ಹೊಸೂರ ಹತ್ರ ಎಲ್ಲ, ಬಟ್ ಎಲ್ಲನೂ ನಾರ್ಮಲ್ ಆಗಿದೆ. ಕ್ರಾಕರ್ಸ್ ತುಂಬ ಜಾಸ್ತಿನೇ ಇದೆ. ಸೊ ಹೋಗ್ತಾ A to ಬಿಲಿ ಬಂದು ಮಸಾಲ ದೋಸೆ ಸ್ವಲ್ಪ ಚೆನ್ನಾಗಿರುತ್ತೆ, ಕಾಫಿ ಮತ್ತು ಡ್ರೈ ಗೋಬಿ ತಿಂದ್ವಿ, ಇಡ್ಲಿನೂ ತಿಂದ್ವಿ. ಸೊ ಸ್ವಲ್ಪ ಟೇಸ್ಟಾಗಿರುತ್ತೆ, ಕಮ್ಮಿನೂ ಇತ್ತು ಕ್ರೌಡು. Because ಅಲ್ಲೇನು ಅಂದರೆ ನಿಮಗೆ ವೀಕ್ ಎಂಡಲ್ಲಿ ಹೋದರೆ ತುಂಬ ಕ್ರೌಡ್ ಇರುತ್ತೆ. A to B ನಿಮಗೆ ಹೋಗೋ ದಾರಿಯಲ್ಲೇ ಆನೇಕಲ್ ಹೋಗೋ ದಾರಿಯಲ್ಲೇ ಬಂದು ನಿಮಗೆ ಲೆಫ್ಟಲ್ಲಿ ಸಿಗುತ್ತೆ ಸರ್ವಿಸ್ ರೋಡಲ್ಲಿ. ಅಲ್ಲಿ ಪಕ್ಕದಲ್ಲೇ ನಿಮಗೆ ಈ ರೀತಿಯಾಗಿರುವಂಥ ಒಂದು ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡಿರುವಂಥ ವುಡನ್ ವರ್ಕಲ್ಲಿರುವಂಥ ಟಾಯ್ಸ್ನ ಇಟ್ಟಿರ್ತಾರೆ. ಸೊ ಹ್ಯಾಪಿ ಟಾಯ್ಸ್ ಅಂತ. ಇಲ್ಲಿ ಏನಂದರೆ ಯಾವಾಗಲೂ ಹೋದಾಗೆಲ್ಲ ನಾನು ಒಂದು ಸತಿ ಕೂಡ ಪರ್ಚೇಸ್ ಮಾಡಿ ಕೊಟ್ಟಿಲ್ಲ ಅಲ್ಲಿ, ಹಾಗೆ ಏನೂ ಪರ್ಚೇಸ್ ಮಾಡಲ್ಲ ನಾನಲ್ಲಿ. ಸೊ ಬಟ್ ಈ ಸತಿ ಅವ್ರ ಅಮ್ಮಮ್ಮ ಇದ್ದಿದ್ದರಿಂದ ಅವಳೇನು ಮಾಡೋದ್ಲ ಅಂದರೆ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತ ಸುಮಾರು ತೆಗೆಸ್ಕೊಂಬಿಟ್ಟಿದ್ದಾಳೆ. ಸೊ ಯಾವತ್ತೂ ಅಷ್ಟೇ ನಾವು ಒಂದು ಕಂಟ್ರೋಲ್ ಇಟ್ಟಿರ್ತೀವಿ ತುಂಬ, ಯಾಕಂದರೆ ಸುಮಾರು ಟಾಯ್ಸ್ ಇದ್ದಾವೆ. ಒಂದಿನ ಆಡಿದರೆ ನೆಕ್ಸ್ಟ್ ಡೇ ಅವಳು ಟಾಯ್ಸ್ನ ಬೋರ್ ಅಂತ ಹೇಳ್ತಾ ಇರ್ತಾಳೆ. ಸೊ ನಾವು ತಗೊಂಡು ಕೊಟ್ಟು ಕೊಟ್ಟಂಗೂ ಅವ್ರು ಇನ್ನೊಂದು ಟಾಯ್ಸ್ ಮೇಲೆ ಗಮನನೇ ಇರಲ್ಲ. ಸೊ ಹಾಗಾಗಿ ಆದಷ್ಟು ನಾನು ಟಾಯ್ಸ್ ಪರ್ಚೇಸ್ ಮಾಡೋದನ್ನ ಕಂಟ್ರೋಲ್ ಮಾಡ್ತೀನಿ. ಬಟ್ ಅಮ್ಮಮ್ಮನ ಇಟ್ಕೊಂಡು ಅವಳು ಟಾಯ್ಸ್ಗಳನ್ನ ತೊಗೊಂಡ್ಬಿಟ್ಟಿದ್ದಾಳೆ. ತುಂಬಾ ಚೆನ್ನಾಗಿತ್ತು ಕೂಡ ಟಾಯ್ಸ್ಗಳು. ಸೊ ಫುಲ್ಲು ವುಡ್ಡಿಂದನೇ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ. ತಗೊಂಡು ಹಾಗೆ ನಾವು ಆಟ ಆಡದೆ ಇಟ್ಕೋಬೋದು ಅಷ್ಟೇ. ಇದೆಲ್ಲ ಬೇಗ ಮುರಿದೋಗುತ್ತೆ ಕೂಡ, because ಮಕ್ಳ ಕೈಯಲ್ಲಿದ್ದರೆ ಅದು ಒಡೆದೋಗುತ್ತೆ. ಸೊ ಅದರಲ್ಲಿ ಒಂದು 2-3 ಟಾಯ್ಸ್ ತೊಗೊಂಡಿದ್ದಾಳೆ. ಹಾಗೆ ಕೆಲವೆಲ್ಲ ಅವರು ಹ್ಯಾಂಡ್ ಮೇಡೇ ಮಾಡಿರೋದಂತೆ, ಅವರು ಹೊರಗಡೆಯಿಂದನೇ ತರಿಸ್ತಿರೋದು, ಬಟ್ ಹ್ಯಾಂಡ್ ಮೇಡು ತುಂಬ ಚೆನ್ನಾಗಿದ್ವು. ಸೊ ನಿಮಗೇನಾದರೂ ಈ ರೀತಿಯಾಗಿರುವಂಥ ಥಿಂಗ್ಸ್ ಎಲ್ಲ ಇಷ್ಟ ಆದರೆ ಅಲ್ಲಿ ಹೋಗಿ ಚೆಕ್ ಮಾಡಿ. ತುಂಬ ಸೂಪರಾಗಿದೆ ಕಲೆಕ್ಷನ್ಸ್ ಎಲ್ಲ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಪ್ರೈಸಿ ಆಗಿದ್ದರೂ ಕೂಡ ಯೂನಿಕ್ ಡಿಸೈನ್ಸ್ ಇದ್ದಾವೆ. ನಿಮ್ಗೆ ಚೆನ್ನಾಗಿರೋ ಅಂಥ ಒಂದು ಟ್ರೆಡಿಷ್ನಲ್ ಆಗಿರೋ ಅಂಥದ್ದು ಸಿಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಇರುತ್ತೆ. ನಿಮಗೆಲ್ಲ ಥರ ಟಾಯ್ಸು ಇರುತ್ತೆ, ಮಕ್ಳಿಗೆ ಆಟಾಡೋ ಅಂಥ ಟಾಯ್ಸ್ಗಳು. ಸೊ ಅಲ್ಲೆಲ್ಲ ಸ್ವಲ್ಪ ಲೈಟ್ ಡಿನ್ನರ್ ಮಾಡಿಕೊಂಡು, ಅಂದರೆ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡ್ವಿ, ಬಟ್ ಆದರೆ ಡಿನ್ನರ್ ಥರನೇ ಆಗೋಯ್ತು, because 7 ಗಂಟೆ ಆಗೋಯ್ತು ಅಲ್ಲೇ. ಸೊ ಇವಾಗೆಲ್ಲ ಅರ್ಲಿ ಡಿನ್ನರ್ ಮಾಡ್ತಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ತಂಗಿ ಬಂದು ಮನೇಲಿ ಬಿರಿಯಾನಿ ಕಬಾಬೆಲ್ಲ ಮಾಡಿಟ್ಟಿದ್ರು. ಸೊ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿರ್ಬೋದು, ಅಮ್ಮ ನನ್ನ ಜೊತೆಯಿಂದ ಹೋಗ್ತಿದಾರಂತ. ಸೊ ಒಂದು ಇನ್ಸಿಡೆಂಟ್ ಆಗೋಯ್ತು ಮನೇಲಿ, ಹಾಗಾಗಿ ಅಮ್ಮ ಬಂದು ಸ್ವಲ್ಪ ದಿನ ಮನೇಲಿದ್ದರು. ಸೊ ನನ್ನ ಈ ವ್ಲಾಗಲ್ಲಿ ಬಂದು ಆದಷ್ಟು ನನ್ನ ಖುಷಿಗಳಾಗಿರುವಂಥ ಒಂದು ವಿಷಯಗಳನ್ನ ಹಂಚ್ಕೋಬೇಕು ಅನ್ನೋದ್ರಿಂದ ನಾನು ಸ್ವಲ್ಪ ವಿಷಯಗಳನ್ನೆಲ್ಲ ನಿಮಗೆ ಹೇಳೋದು ಬೇಡ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. Because ಕೆಲವೆಲ್ಲ ಪರ್ಸ್ನಲ್ಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ನಿಮಗೆ ಯಾವ್ಯಾವುದು ಸಂತೋಷ ಕೊಡುತ್ತೋ ಅಂಥದ್ದು ಮಾತ್ರ ನಾನು ಶೇರ್ ಮಾಡ್ತೀನಿ. ಸೊ ನನ್ನ ಮನೆಯನ್ನು ರೀಚ್ ಮಾಡಾಯಿತು. ಮನೆಯಲ್ಲಿ ಎಂಟ್ರಿ ಆಗೋವಾಗಲೇ ಫುಲ್ಲು ಲೈಟಿಂಗ್ಸಲ್ಲಿ ತುಂಬಿ ತುಳುಕ್ತಾ ಇತ್ತು ಮನೆ. ಆಲ್ರೆಡಿ ದೀಪಾವಳಿ ಕ್ರಾಕರ್ಸ್ ಎಲ್ಲ ಬ್ಲಾಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು ನಮ್ಮ ಬೀದಿಯಲ್ಲಿರೋರೆಲ್ಲ. ಸೊ ನನ್ನ ತಂಗಿ ಮಗ ನೋಡಿ ಕಾಯ್ತಾ ಇದ್ದಾನೆ. ಇದು ನನ್ನ ತಂಗಿ ಮಗ, ಇದು ನಮ್ಮ ಅಮ್ಮನ ಮನೆ. ಸೊ ಮನೆಗೆ ಬಂದ ಮೇಲೆ ಲೈಟಾಗಿ ನಾವು ಸ್ವಲ್ಪ ಕ್ರಾಕರ್ಸ್ ಎಲ್ಲ ಹೊಡೆಯೋದನ್ನ ನೋಡ್ತಾ ಇದ್ವಿ, because ಆಗಷ್ಟೇ ಜಸ್ಟ್ ಬಂದಿದ್ವಿ. ಸೊ ಅಲ್ಲಿ ನನ್ನ ಆ ಮನೆ ಹತ್ರ ಬಂದು ಎಲ್ಲರೂ ಒಂದು ರೀತಿಯಾದ ಫ್ಯಾಮಿಲಿ ಥರನೇ. ಸೊ ಇಲ್ಲಿ ಬಂದು ಏನಂದರೆ ನೀವು ತಪ್ಪು ತಿಳ್ಕೊಬೇಡಿ, ಬ್ಯಾಂಗ್ಳೂರಲ್ಲಿ ಬಂದು ನಿಮಗೆ ಈ ರೀತಿ ಟೈಮು ಸಿಗಲ್ಲ, ಹೊರಗಡೆ ಹೋಗಿ ಮಾತಾಡಿಸ್ಬೇಕಂತನೂ ಅನಿಸಲ್ಲ. ಬಟ್ ಅಲ್ಲೇನಂದರೆ ನಿಮಗೆ ವಿಲ್ಲ ಆಗಿರೋದ್ರಿಂದ ಎಲ್ಲ ಇನಿಕ್ ನೋಡಿದ್ರೇ ಎಲ್ಲರೂ ಕಾಣ್ತಿರ್ತಾರೆ, ಹೋಗುವಾಗ ಬರುವಾಗ ಮಾತಾಡ್ತಿರ್ತಾರೆ, ಅದೆಲ್ಲ ಇರುತ್ತೆ. ಬಟ್ ಅಪಾರ್ಟ್ಮೆಂಟ್ ಜೀವನ ಬಂದು ಸ್ವಲ್ಪ ಕಷ್ಟನೇ, ಮುಖಾಮುಖಿಯಾಗಿ ಯಾರೂ ಕುತ್ಕೊಂಡು ಮಾತಾಡಲ್ಲ. ಬಟ್ ಕೆಲವರೆಲ್ಲ ಇರುತ್ತೆ ಈವ್ನಿಂಗ್ ಟೈಮಲ್ಲಿ ಹೋಗಿ ಮೀಟ್ ಮಾಡೋದು ಅವೆಲ್ಲ. ಬಟ್ ಅದಕ್ಕೂ ನಮಗೆ ಟೈಮ್ ಇರಲ್ಲ, because ಹಂಗೆ ಕೆಲಸ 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 ಅಂತ ಫುಲ್ ರೊಟೀನ್ ಆಗಿಬಿಡುತ್ತೆ. ಸೊ ತುಂಬಾ ಕ್ರಾಕರ್ಸ್ ಎಲ್ಲ ಅವತ್ತು ಬ್ಲಾಸ್ಟ್ ಮಾಡಿದ್ವಿ, ಕ್ರಾಕರ್ಸೇ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ಇದು ಬಂದು 3 ಡೇಸ್ ಮೇಲೆ ಮೇಲೆ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ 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 ಹೊಡಿಬೇಕು. ಬಟ್ ಆದರೆ ಎಲ್ಲರೂ ಹೊಡೆದು ಹೊಡೆದು ಮಾರನೇ ದಿನಕ್ಕೆ ಹೋಗೋಕೆ ತೊಗೊಂಬರ್ತಾರೆ. ಅಲ್ಲಿ ಹೋಲ್ಸೇಲ್ ಅಂತಾರೆ ಹೊಸೂರು ರೋಡಲ್ಲಿ. ಬಟ್ ನನಗೆ ಅನ್ಸಿದ ಪ್ರಕಾರ ಏನೋ ಅಂಥ ಹೋಲ್ಸೇಲ್ದೆಲ್ಲ ಏನೂ ಇಲ್ಲ, ರೇಟು ಜಾಸ್ತಿನೇ ಇದೆ. ಸೊ ಸ್ವಲ್ಪ ಕ್ರ್ಯಾಕರ್ಸ್ ಎಲ್ಲ ಬ್ಲಾಸ್ಟ್ ಮಾಡಿ ನೈಟ್ ಡಿನ್ನರ್ ಮುಗಿಸ್ಕೊಂಡು ಮಲಗಿದ್ದಾಯಿತು. ಮಾರ್ನಿಂಗ್ ಬೆಳಗ್ಗೆ ಬೇಗನೆ ಎದ್ದು ಹೋಗಿ ಕ್ರ್ಯಾಕರ್ಸ್ ತೊಗೊಂಬರೋಣ ಅಂತ ಹೊರಟಿದ್ವಿ. ಸೊ ಇದು ಬಂದು ಕಾಣ್ತಿದೆ ನಿಮಗೆ, ಒಂದು 7 o'clock ಅಷ್ಟೇ ಆಗಿದ್ದು. ಎಷ್ಟು ಪಟಾಕಿ ಹೊಡಿತಿದ್ದಾರೆ ಅಂದರೆ ಅಷ್ಟು ಪಟಾಕಿ ಹೊಡಿತಾಯಿದ್ರು. ಸೊ ನಾವು ಅಲ್ಲೇ ಹೋಗಿ ಹೋಲ್ಸೇಲ್ ಅಂಗಡಿಯಲ್ಲಿ ಕೆಲವು ಪಟಾಕಿ ಎಲ್ಲ ತೊಗೊಂಬಂದ್ವಿ. ಒಂದು ಮೂಟೆ, ಚಿಕ್ಕ ಮೂಟೆ ಫುಲ್ ಪಟಾಕಿಗಳು ಸಿಕ್ತು. ಬಟ್ ಆ ಫುಲ್ ಪಟಾಕಿ ಮೂಟೆಗೇ 9,500 ಆಗೋಯ್ತು. Because bill ಬಂದು 16,000 ಏನೋ ಬಂತು, ಅದೆಲ್ಲ ಡಿಸ್ಕೌಂಟ್ ಹೋಗಿ 9,000 ಅಂತ ಅಂದಿದ್ರು. ಸೊ ಅವಳು ಲಿಯಾನೇ ಹೋಲ್ಡ್ ಮಾಡ್ಕೊಂಬರ್ತಾಳೆ ನೋಡಿ, ಅಂಥ ಒಂದು ಜಾಸ್ತಿ ಪಟಾಕಿನೂ ಇಲ್ಲ. ಇದನ್ನು ಹೋಲ್ಸೇಲ್ ಅಂತ ಹೇಳಿ ಮಾರ್ತಾಯಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಳಿಗೋಸ್ಕರ ಪರ್ಚೇಸ್ ಮಾಡ್ಕೊಂಡು ಬಂದಾಯಿತು. ಸೊ ಇದು ಬಂದು ಇವತ್ತು ನೈಟು ಸ್ವಲ್ಪ ಪಟಾಕಿ ಹೊಡೆಯೋದಕ್ಕೆ ತೊಗೊಂಬಂದಾಯಿತು. ಅವಳಿಗೂ ಸ್ವಲ್ಪ ಅದೇನೋ ಹಿಂಗೆ ಇದ್ರ ಮೇಲೆ ಫ್ಲೋರ್ ಮೇಲೆ ಹಾಕ್ತಾರಲ್ಲ, ಪಟಾಕ್ ಪಟಾಕ್ ಚಟಕ್ ಅಂತ ಒಂದು ಸ್ವಲ್ಪ ಸೌಂಡ್ ಕೇಳಿಸ್ತಾ ಇರುತ್ತೆ, ಅದು ಬೇಕು ಅಂದಿದ್ಲು ನೋಡಿ ಈ ಥರದ್ದು. ಸೊ ಇದು ಬಂದು ಅವ್ರ ಚಿಕ್ಕಪ್ಪ ಹೋಗ್ಬಿಟ್ಟು, ಅದು ನಾವು ಒಂದು 2 ಬಾಕ್ಸ್ ತೊಗೊಂಬಂದ್ವಿ ಅಷ್ಟೇ, ಅದೇನು ಯೂಸ್ ಆಗಲ್ಲ ಅಂತ. ಬಟ್ ಅವ್ರ ಚಿಕ್ಕಪ್ಪ ಏನು ಮಾಡಿದ್ರು ಅಂದರೆ ಹೋಗಿ ಫುಲ್ ಬಾಕ್ಸೇ ತೊಗೊಂಬಂದ್ಬಿಟ್ಟಿದ್ದಾರೆ, ಒಂದು ದೊಡ್ಡ ಬಾಕ್ಸು. ಸೊ ಆ ಇಡೀ ದಿನ ಅದನ್ನೇ ಚಟಕ್ ಚಟಕ್ ಅಂತ ಹೊಡಿತಿದ್ರು. ಇದು ನೈಟ್ ನಾವು ದಿವಾಲಿ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ವಿ.
ಸೊ ಲಿಯಾದು ಇದೆ. ಇದು ಬಂದು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು ಡ್ರೆಸ್ ಸೆಟ್ಟು, ತುಂಬಾ ಚೆನ್ನಾಗಿದೆ. ಸೊ ಇದು ನನ್ನ ಬೋಟಿಕಲ್ಲಿರುವಂಥ ಒಂದು ಸ್ಯಾರಿ, ಅದು ಬಂದು 750 ರುಪೀಸ್ ಆಗುತ್ತೆ. ಸೊ ಸೂಪರ್ ಕ್ವಾಲಿಟಿ ಆಗಿದೆ, ಸಾಫ್ಟು ಮೆಟೀರಿಯಲ್ಲು. ಬೇಕು ಅಂದರೆ ಕನ್ಯಾಸ್ ಬೋಟಿಕ್ಸಲ್ಲಿ ಹೋಗಿ ಆರ್ಡ್ರ್ ಮಾಡ್ಕೊಳ್ಳಿ. ಸೊ ನನ್ನ ಊರಿಂದ, ಚಿಕ್ಕಮ್ಯಾಂಗ್ಳೂರು ಸೈಡಿಂದ, ಅಂದರೆ ನಾನು ಹುಟ್ಟು ಊರಿಂದ ನನ್ನ ಫ್ರೆಂಡ್ಸ್ ಸ್ವಲ್ಪ ಬಂದಿದ್ದರು. ಸೊ ಅವರು ಕೂಡ ಅವ್ರ ಜೊತೆ ಸೇರಿಕೊಂಡು ದೀಪಾವಳಿ ಸೆಲೆಬ್ರೇಷನ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಈ ಸತಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ದೀಪಾವಳಿ ಮಾಡೋದು. ಇದೆಲ್ಲ ಅಕ್ಕಪಕ್ಕ ಮನೆ ಫ್ರೆಂಡ್ಸು ಅವರೆಲ್ಲನೂ ತುಂಬಾ ಸ್ವೀಟ್ ಕೂಡ. ಸೊ ಮನುಷ್ಯ ಇರೋ ತನಕ ಅಟ್ಲೀಸ್ಟ್ ಒಂದು 4-5 ಒಳ್ಳೆ ಫ್ರೆಂಡ್ಸ್ಗಳ ಜೊತೆ ಇಟ್ಕೊಂಡು ಅವ್ರಿಗೂ ಮನಸ್ಸು ನೋವು ಮಾಡದೆ, ನಮ್ಮಿಂದ ಖುಷಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಮ್ಮಿಂದ ನೋವಾಗದೆ ಅವ್ರನ್ನ ಸ್ವೀಟಾಗಿ ಮಾತಾಡಿಸ್ಕೊಂಡು ಇದ್ರೇ ಸಾಕು. ಅವರು ಏನು ಜಾಸ್ತಿ ಕಾಸು ಹಣ ಏನು ಕೇಳಲ್ಲ, ಜಸ್ಟ್ ನಮ್ಮ ಒಳ್ಳೆ ಒಂದೆರಡು ಮಾತು ಕೇಳ್ತಾರಷ್ಟೇ. ಸೊ ಇವತ್ತು ತುಂಬ ಸುರ್ಸುರು ಪತ್ತೆ, ಹೂ ತೊಟ್ಟಿ, ಚಕ್ರ ಇಂಥದ್ದೇ ಜಾಸ್ತಿ ತಂದಿದ್ವಿ. ಯಾಕಂದರೆ ಜಾಸ್ತಿ ಮಕ್ಕಳು ಇರೋದ್ರಿಂದ ಇಂಥದ್ದೇ ಜಾಸ್ತಿ ಮಾಡ್ತಾರೆ. ದೊಡ್ಡೋರು ಮಾತ್ರ ಈ ರೀತಿಯಾಗಿರುವಂಥ ಪಟಾಕಿನ ಹೊಡಿತಾಯಿದ್ರು. ತುಂಬ ಅದು ಒಂದು ಸತಿ ಹಚ್ಚಿ ಬಿಟ್ಬಿಟ್ರೆ ಪಟಾಕ್ ಪಟಾಕ್ ಅಂತ ಹೊಡಿತಾ ಇರುತ್ತೆ ಮೇಲೋಗಿ. ಅದು ಅಲ್ಲದೆ ಸುಮಾರು ಜನದ್ದು <laughs> ತುಂಬಾ ಏನೇನೋ ಡ್ಯಾಮೇಜ್ ಆಗೋಗಿದೆ ಮನೆ ಮೇಲೆ ಇರೋದು ಎಲ್ಲ. ಈ ಹೀಟರೆಲ್ಲ ಹಾಕಿದ್ರಲ್ಲ ಅವೆಲ್ಲ ಡ್ಯಾಮೇಜ್ ಆಗೋಗಿತ್ತು. ಸೊ ಇದೆಲ್ಲ ಮೇಲೆ ಹೋಗಿ ಹಾರಿ ಎಲ್ಲ ಬಿದ್ದು, ಕೆಲವ್ರದ್ದೆಲ್ಲ ಟ್ಯಾಂಕ್ ಮೇಲೆಲ್ಲ ಬಿದ್ದು ಏನೇನೋ ಪ್ರಾಬ್ಲಮ್ ಆಗಿದೆ. ಬಟ್ ಸ್ವಲ್ಪ ಹುಷಾರಾಗಿ ಹೊಡಿಬೇಕು ಪಟಾಕಿ ಹೊಡಿಬೇಕಾದ್ರೆ. ಸೊ ಮಕ್ಳ ಹತ್ರ ಅಂತೂ ಈ ಥರ ಎಲ್ಲ ಇದ್ದಾಗ ಮಕ್ಕಳನ್ನ ಹೊರಗಡೆನೆ ಕರ್ಕೊಂಡು ಬರಬಾರ್ದು. ಸಮ್ಟೈಮ್ಸ್ ಅದೇನಾಗುತ್ತೆ ಅಂದರೆ ಒಂದು ಸೈಡಿಗೆ ಬಂದುಬಿಟ್ಟು ಡಬ್ ಅಂತ ಮನೆ ಹತ್ರನೇ ಹೊಡೆದೋಗ್ಬಿಡುತ್ತೆ. ಆ ಥರ ಎಲ್ಲ ಕೂಡ ನನ್ನ ಕಣ್ಮುಂದೆ ನಡೀತು. ಸೊ ಕಂಟಿನ್ಯೂಸ್ ಆಗಿ ಇದು ನೋಡಿ ಹಾಗೆ ಹೊಡಿತಾ ಇದೆ ನೋಡಿ, ಹತ್ರ ಇಲ್ಲಿ ಹತ್ರ ಬಂದು ಹೊಡೀತು ನನಗೆ. ಸೊ ಆ ಥರ ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ. ಬೆಂಕಿ ಅಲ್ವಾ, ಸ್ವಲ್ಪ ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಬೇಕು. ಸೊ ಮಕ್ಕಳನ್ನ ತುಂಬ ನೋಡ್ಕೊಳ್ತೀವಿ ಅಂತ ಹೇಳಿ ಸ್ವಲ್ಪ ಒಳಗಡೆನೆ ಕೂರಿಸಿ ಇಂಥದ್ದು ಪಟಾಕಿ ಹೊಡಿಬೇಕಾದ್ರೆ ಒಳಗಡೆ ಕೂರಿಸೋದು ತುಂಬ ಒಳ್ಳೆಯದು. ಬಟ್ ರ್ಯಾಕೆಟೆಲ್ಲ ಮಾಡಬೇಕಂದ್ರೆ ಹೊರಗಡೆನೇ ಬಿಡಬೇಡಿ, ಅಂಥ ಒಂದು ಸೇಫಾಗಿ ಒಳಗಡೆನೇ ಇಟ್ಕೋಬೇಕು. Because ನಮ್ಮ ಅಪಾರ್ಟ್ಮೆಂಟಲ್ಲೆಲ್ಲ ನೀವು ಒಂದೇ ಒಂದು ಗ್ರೌಂಡ್ ಕೊಡ್ತಾರೆ ನಿಮಗೆ, ಅಲ್ಲೇ ಎಲ್ಲರೂ 2000 ಜನನೂ ಬಂದು ಅಲ್ಲೇ ಹೊಡೆಯುವಷ್ಟು ಪ್ಲೇಸ್ ಇರುತ್ತೆ. ಬಟ್ ಅಲ್ಲೆಲ್ಲ ತುಂಬ ಸ್ವಲ್ಪ ಅಷ್ಟು ಕೇರಾಗಿ ಇರಲ್ಲ, ಎಲ್ಲೋ ಒಂದು ಕಡೆ ತಾಗುತ್ತನ್ನೋ ಭಯದಲ್ಲೇ ಹೊಡಿತಿರ್ಬೇಕಾಗತ್ತೆ. ಬಟ್ ಇಲ್ಲಾಂದರೆ ಮನೆ ಮುಂದೆನೇ ಆರಾಮಾಗಿ ನಾವು ಮಾಡ್ಕೋಬೋದು. ಆದರೂ ಮಕ್ಕಳು ಖುಷಿಯಾಗಿ ಆಡ್ತಾ ಇರ್ತಾರೆ. ಬರೀ ಹೂತೊಟ್ಟಿ ಮತ್ತು ಈ ಚಕ್ರ, ಆಲ್ಮೋಸ್ಟ್ ಒಂದು ಚಕ್ರನೇ ತುಂಬ ಜಾಸ್ತಿ, ಹೂತೊಟ್ಟಿನೇ ಅವ್ಕೆ ತುಂಬ ಇಷ್ಟ ಆಯಿತು, ಅದೇ ಬೇಕು ಅಂದರು. ಸೊ ಹಂಗಾಗಿ ಅದು ಮತ್ತು ಸುರ್ಸುರು ಬತ್ತಿ ಇವೇ ಮಾತ್ರ ಸೆಲೆಬ್ರೇಷನ್ಗೆ ಮಾಡಿದ್ದು. ಸೊ ಇದು ಬಂದು ಆ ದಿನದ ಫೋಟೋ. ಮಾರನೇ ದಿನ ಎದ್ದಿದ ತಕ್ಷಣ ಆ ದಿನ ನೈಟ್ ಬಂದು ಸಿಂಪಲಾಗಿ ಇಡ್ಲಿ, ಚಪಾತಿ, ದೋಸೆ ಅಂಥದ್ದೇ ಮಾಡಿ ಡಿನ್ನರ್ ತಿನ್ಕೊಂಡು ಮಲಗಿ ಆಯಿತು. ಸೊ ಇದು ಮಾರ್ನಿಂಗ್ ಬಂದು ಲಿಯಾ ಎದ್ದು ಇದನ್ನೆಲ್ಲ ಗುಡಿಸ್ತಾ ಇದ್ದಲ್ಲ, ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಾಯಿದ್ಲು. Because full dirty ಆಗಿತ್ತು. ಅವತ್ತಿಂದ ಅವತ್ತು ಗುಡಿಸಿ ಎತ್ತಾಕಿದ್ರೇ ಉಂಟು, ಇಲ್ಲಾಂದರೆ ಮತ್ತೆ ಮಾರನೇ ದಿನಕ್ಕೆ ತುಂಬ ಡರ್ಟಿ ಆಗೋಗುತ್ತೆ ಮನೆ. ಯಾಕಂದರೆ ಮಾರನೇ ದಿನವೂ ಹೊಡಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ.
ಸೊ ಇವೆಲ್ಲ ನೀಟ್ ಮಾಡಿಬಿಟ್ಟು ನಾವು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಎತ್ತಾಕಿದ್ದಾಯಿತು. ಸೊ ಇವತ್ತು ಸ್ಪೆಷಲಾಗಿ ಮನೇಲಿ ಸ್ಪೆಷಲ್ ಮಾಡ್ತೀವಿ ಅಂದರು. ಸೊ ಹಾಗಾಗಿ ಮಾರ್ನಿಂಗೇ ಹೋಗಿ ಚಿಕನ್ನು ಮಟನ್ನು ಎಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಅಲ್ಲಿ ಸೂಪರಾಗಿ ಫ್ರೆಶ್ ಆಗಿರುತ್ತೆ ಮಟನೆಲ್ಲ. ಅಲ್ಲಿ ಹೋಗಿ ತೊಗೊಂಡು ಬಂದು ಚಿಕನ್ ಕಬಾಬು ಮಟನ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಸೊ ಮಟನ್ ಬಿರಿಯಾನಿ ಸೂಪರಾಗಿರುತ್ತೆ ಟೇಸ್ಟಾಗಿ. ಚಿಕನ್ ಕಬಾಬ್ ಬಂದು ನನ್ನ ತಂಗಿ ಸ್ಟೈಲಲ್ಲಿ ಮಾಡ್ತಾಯಿದ್ದಾಳೆ. ಅವಳು ಬಂದು ಚಿಕನ್ನು 1.5 kg, 1.5 kg, 1.75 kg ಇತ್ತು, ಅದಕ್ಕೆ ಕಬಾಬ್ಗೆ ಕಲಿಸ್ತಾ ಇದ್ದಾಳೆ. ಸೊ ಇದಕ್ಕೆ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಅರಿಶಿನ ಹಾಕ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಅಕ್ಕಿ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರು, ಕರ್ಡು ಚೆನ್ನಾಗಿ ಹಾಕಬೇಕು. ಕರ್ಡ್ ನಿಮಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಹುಳಿ ಬರೋದಕ್ಕೆ ಒಂಚೂರು ಹಾಕ್ಕೊಳ್ಳಿ. ಇದು 1.75 kg ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಿದ್ದಾಳೆ ಅವಳು. ಸೊ ಆ ಕರ್ಡ್ದೇ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಬೇಕು ಅಂದರೆ ನಿಂಬೆಹಣ್ಣು ಒಂದು ಅರ್ಧ ಹಾಕ್ಕೋಬೋದು. ಸೊ ಇವಳು ಒಂದು ಹಾಫು ನಿಂಬೆಹಣ್ಣು ಹಾಕ್ತಾಯಿದ್ದಾಳೆ. ಪೆಪ್ಪರ್ ಪೌಡರು, ಖಾರದ ಪೌಡರು, ಸೊ ಇಂಥದ್ದೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಸೊ ನಮ್ಮ ಮನೇಲಿ ಮಾಡಿಟ್ಟಿರುವಂಥ ಮಸಾಲ ಪೌಡರೇ ಇದು. ಇದನ್ನು ಹಾಕ್ತಾಯಿದ್ದಾಳೆ 1 ಸ್ಪೂನು. ಸೊ ತುಂಬಾ ಟೇಸ್ಟಾಗಿರುತ್ತೆ ಇದು. ಇದಕ್ಕೆ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದರ ರೆಸಿಪಿ ಕೂಡ ನಾನು ಬಂದು ಆ್ಯಡ್ ಮಾಡಿ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಸಾಂಬಾರಿಗೆ, ಪಲ್ಯಕ್ಕೆ, ನಿಮಗೆ ಫ್ರೈಗೆ, ಈ ಥರ ಕಬಾಬ್ಗೆ ಎಲ್ಲದಕ್ಕೂ. ಸೊ ನಾನಾದರೆ ಇಲ್ಲಾದರೆ ಜಾಸ್ತಿ ಕಬಾಬ್ ಪೌಡರ ಯೂಸ್ ಮಾಡ್ತೀನಿ. ನಮ್ಮ ಮನೇಲೆಲ್ಲ ಫುಲ್ ಅವರೇ ರೆಡಿ ಮಾಡುವಂಥ ಒಂದು ಪೌಡರ್ನೇ ಕಬಾಬ್ ಹಾಕ್ತಾರೆ, ತುಂಬ ಟೇಸ್ಟಾಗೂ ಇರುತ್ತೆ. ಸ್ವಲ್ಪ ಅರಿಶಿನದ ಪೌಡರು, ಸಾಲ್ಟ್ ಎಷ್ಟು ನಿಮಗೆ ರುಚಿಗೆ ಬೇಕೋ ಅಷ್ಟಕ್ಕೆ ನೀವು ಹಾಕೋಬೇಕು. ಕರಿಬೇವು ಸ್ವಲ್ಪ ಚೆನ್ನಾಗಿ ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಹಾಕಬೇಕು. ಅಲ್ಲಿ ಸ್ವಲ್ಪ ಗಿಡಗಳಿದೆ, ಅದನ್ನೇ ಹಾಕ್ಬಿಡ್ತಾರೆ, ಅದನ್ನು ಕಿತ್ಕೊಂಬಂದು. ಎಗ್ ಬಂದು ತುಂಬ ಇಂಪಾರ್ಟೆಂಟ್, ಎಗ್ನ ಹಾಕಲೇಬೇಕು. ಸೊ ಎಗ್ ಬಂದು ನಿಮಗೆ ಟೇಸ್ಟು ಕೊಡುತ್ತೆ, ತುಂಬ ಚೆನ್ನಾಗಿರುವಂಥ ಕ್ರಿಸ್ಪಿಯಾಗೂ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸಿಂಗ್ ಇಂಪಾರ್ಟೆಂಟ್, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ಆದರೂ ನೆನೆಯಕ್ಕೆ ಬಿಡಿ, ಸೂಪರಾಗಿರುತ್ತೆ ಟೇಸ್ಟ್. ಒಂದು 2 ಅವರ್ಸ್ ಚೆನ್ನಾಗಿ ಫ್ರಿಜ್ಜಲ್ಲಾದರೂ ಇಟ್ಬಿಡಿ, ಇಲ್ಲ ಹೊರಗಡೆ ಆದರೂ ಹಾಗೆ ಇಟ್ಟು ಕೂಡ ನೆನೆಸಿ. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದೇ, ಚೆನ್ನಾಗಿ ಫ್ರೀಸ್ ಆಗಬೇಕು, ತುಂಬ ಟೇಸ್ಟಾಗಿರುತ್ತೆ. ನೀವು ಮಾಡೋದಕ್ಕಿಂತ ಒಂದು 15-20 ಮಿನಿಟ್ಸ್ ಮುಂಚೆ ತೆಗೆದು ಫ್ರಿಜ್ಜಿಂದ ಹೊರಗಡೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಇದನ್ನು ರೆಡಿ ಮಾಡಿ. ಸೊ ಇದು ಬಂದು ನ್ಯಾಚುರಲ್ಲಾಗಿ ಅವರಾಗ ಅವರೇ ಮಾಡುವಂಥ ಪೌಡರಲ್ಲಿ ಮಾಡುವಂಥ ಒಂದು ಕಬಾಬ್. ಅದಕ್ಕೋಸ್ಕರ ಈ ರೆಸಿಪಿ ನಿಮಗೆ ಶೇರ್ ಮಾಡಿದೆ. Because ನಾನು ಯಾವಾಗಲೂ ಪ್ಯಾಕೆಟ್ನ ತೊಗೊಂಬಂದೆ ಅದರಲ್ಲೇ ನಾನು ಕಬಾಬ್ ಕಲಸಿ ಮಾಡ್ತಾಯಿದ್ದೆ. ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಇದು ನಮ್ಮ ಕಣ್ಮುಂದೆ ನಮ್ಮ ಪೌಡರ್ಗಳನ್ನ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ಇವಾಗ 2 kg mutton biryani ready ಆಗ್ತಿದೆ. ಮಟನ್ ಬಿರಿಯಾನಿಗೆ ಬಂದು ಅಮ್ಮ ಈ ಥರ ಮಸಾಲಾನ ಫ್ರೈ ಮಾಡಿ ಹಾಕ್ಕೊತಾರೆ. ಫಸ್ಟು ಮಟನ್ನ ಬೇಯಿಸ್ಕೊತಾರೆ. ಅದಕ್ಕೆ ಇದನ್ನೆಲ್ಲ ಇಂಗ್ರೀಡಿಯೆಂಟ್ ಹಾಕ್ತಿದ್ದಾರೆ. ಪೆಪ್ಪರ್ ಪೌಡರು, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಅರಿಶಿನದ ಪೌಡರು, ಉಪ್ಪು. ಸೊ ಇವೆಲ್ಲ ಹಾಕಿ ಚೆನ್ನಾಗಿ ಸೂಪ್ ಥರ ತೆಗಿತಾರೆ. ಅದು ಸ್ವಲ್ಪ ಮಕ್ಕಳಿಗೆ ಸೂಪ್ ಕೊಟ್ಬಿಟ್ಟು ಮಿಕ್ಕಿರೋದನ್ನ ಹಾಗೆ ಮಟನ್ ಬಿರಿಯಾನಿಗೆ ಯೂಸ್ ಮಾಡ್ಕೊತಾರೆ. ಸೊ ಇದೆಲ್ಲ ಮಸಾಲೆನ ಫ್ರೈ ಮಾಡಿ ಇಟ್ಕೊಂಡಿದ್ದಾರೆ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಮುಳುಗೋ ತನಕ ನೀರು ಹಾಕಿದ್ರೇ ಸಾಕು. ಸೊ ಅದೆಲ್ಲ ಆಗಿದ ತಕ್ಷಣ ಅವರೆಲ್ಲ ಅದನ್ನು ರೆಡಿ ಮಾಡ್ತಾಯಿದ್ರು. ನಾವು ಇಲ್ಲೇ ನಮ್ಮ ವಿಲ್ಲಾ ಹತ್ರನೇ ಒಂದು ಶಾಪ್ ಓಪನ್ ಮಾಡಿದ್ದಾರೆ ನೋಡಿ, ಮನೆ ಒಳಗಡೆನೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ. ಸೊ ಇಲ್ಲಿ ಹೋಗಿಬಿಟ್ಟು ಸುಮ್ಮನೆ ಮಕ್ಳಿಗೆ ಬೇಕಾಗಿರೋ ಕೆಲವು ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು, ಅವಳ ಚಿಕ್ಕಮ್ಮ ಬಂದು ಅವಳ ಬರ್ಡೇಗೆ ಏನು ಕೊಟ್ಟಿಲ್ಲ ಅಂತ ಅವಳಿಗೆ ಸ್ವಲ್ಪ ಬರ್ಡೇ ಗಿಫ್ಟ್ಗಳೆಲ್ಲ ಕೊಡಿಸಿ ಕರ್ಕೊಂಡು ಬಂದು ಆ ನೈಟ್ ಅಲ್ಲೇ ಉಳಿದ್ವಿ. ಮಾರನೇ ದಿನ ಬೆಳಗ್ಗೆ ಎದ್ದು ರೆಡಿಯಾಗಿ ತಿಂಡಿ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ. ಸೊ ಅಮ್ಮ ಮಾಡೋ ಬಿರಿಯಾನಿ ಬಂದು ನೈಟ್ ಮಾಡ್ತಾರಲ್ವ, ಅದು ಮಾರನೇ ದಿನ ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ. ಆ ದಿನ ನಾನು ತಿನ್ನೋಲ್ಲ, ಬಟ್ ಮಾರನೇ ದಿನ ಬಂದು ಆಫ್ಟರ್ನೂನ್ ತಿನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಬಿರಿಯಾನಿ ಮಾಡಿದಾಗ ನನಗೆ ಬಾಕ್ಸಲ್ಲಿ ಕೊಟ್ಟು ಕಳಿಸ್ಬಿಡ್ತಾರೆ. ಸೊ ಈ ಸತಿನೂ ಅದೇ ಥರ ಮಾಡಿದ್ದಾರೆ. ನಾವು ಮನೆಗೆ ರೀಚ್ ಆಗಿಬಿಟ್ವಿ. ನೆಕ್ಸ್ಟ್ ಡೇ ಅವರು ಆಫೀಸ್ಗೆ ಹೋಗಬೇಕು, ಹಾಗಾಗಿ ಸಂಡೇ ಮಾರ್ನಿಂಗ್ ಬೆಳಗ್ಗೆ ಬೇಗ ಹೊರಟಿದ್ವಿ. ಸೊ ಬೆಳಗ್ಗೆ ಬಂದುಬಿಟ್ಟು ಸ್ವಲ್ಪ ಬ್ರೇಕ್ಫಾಸ್ಟ್ ಥರ ಏನೋ ತಿನ್ಕೊಂಡು, ಲೈಟಾಗಿ ಲಂಚ್ ಥರ ಏನೋ ತಿನ್ಕೊಂಬಿಟ್ಟು ಸ್ವಲ್ಪ ಕಾಫಿ ಕುಡ್ಕೊಂಡು ಮನೆಗೆ ಬಂದ್ವಿ. ಸೊ ಬಿರಿಯಾನಿ, ಟೇಸ್ಟಿ ಬಿರಿಯಾನಿ, ಇದು ಮಾರನೇ ದಿನಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಮಧ್ಯಾಹ್ನಕ್ಕೆ ಇದೇ ನಮಗಿವತ್ತು ಲಂಚ್. ಸೊ ಮಧ್ಯಾಹ್ನಕ್ಕೆ ನಾನು ಇದನ್ನು ಬಿಸಿ ಮಾಡಿಬಿಟ್ಟು ಎಗ್ ಬುರ್ಜಿ ಮಾಡಿ ಸ್ವಲ್ಪ ಕುಕ್ಕುಂಬರ್ ಇಟ್ಟು ತಿಂತಾಯಿದ್ದೀನಿ. ನಾವು ಸ್ವಲ್ಪ ಡಯಟಲ್ಲಿರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಟೇಸ್ಟಿಗೆ ತಕ್ಕಂಗೆ ತಿನ್ಕೋಬೇಕು. ನೈಟಲ್ಲಿ ಸ್ವಲ್ಪ ರೈಸ್ ಅವಾಯ್ಡ್ ಮಾಡಬೇಕು. ಹಂಗೂ ರೈಸ್ ತಿನ್ನೋದಿದ್ರೆ 6 ಗಂಟೆ ಒಳಗೆ ತಿಂದ್ಬಿಡ್ತೀನಿ. ಸೊ ಜಾಸ್ತಿ ಹೊಟ್ಟೆ ಕಟ್ಟು ಇರಲ್ಲ, ತಿಂತೀನಿ, ಬಟ್ ಅದು ಟೈಮ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಟೇಸ್ಟ್ ಮಾಡಿ ಬಿಟ್ಬಿಡ್ತೀನಿ. ಸೊ ಈ ಸತಿ ನಾನು ಆಚರಣೆ ಮಾಡಿರುವಂಥ ದೀಪಾವಳಿ ತುಂಬಾ ಚೆನ್ನಾಗಿತ್ತು. ಖುಷಿ ಖುಷಿಯಿಂದ ದಿನಗಳನ್ನ ಕಳೆದೆ. ಸೊ ನನ್ನ ಫ್ರೆಂಡ್ಸ್ಗೆಲ್ಲ ಎಲ್ಲರಿಗೂ ತುಂಬ thanks ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.